ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ಈ ರೆಸಿಪಿ ನಿಮಗೆ ತುಂಬ ಇಷ್ಟ ಆಗ್ಬೋದು. ಇದು ಬಾಳೆಹಣ್ಣಿನ ಹಲ್ವಾ ರೆಸಿಪಿ. ತುಂಬ ಕಪ್ಪಾದ ಬಾಳೆಹಣ್ಣು ಇದ್ದರೆ ಈ ರೀತಿಯಾದ ಒಂದು ಹಲ್ವಾ ಮಾಡ್ಕೊಂಡು ನೋಡಿ, ಹಾಗೆ ಬಾಯಲ್ಲಿ ಇಟ್ಟರೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡ್ಬೋದು. ಕಪ್ಪಾದ ಬಾಳೆಹಣ್ಣಿನಿಂದ ಹಲ್ವಾ ಹೇಗೆ ಮಾಡೋದು ಅಂತ ನೋಡೋಣವಾ. ತುಂಬ ಕಪ್ಪಾಗಿರುವಂಥ ಬಾಳೆಹಣ್ಣು ಇದ್ದರೂ ಏನಾಗಲ್ಲ, ನೇಂದ್ರ ಬಾಳೆಹಣ್ಣು ಎಷ್ಟೇ ಕಪ್ಪಾದರೂ ಕೂಡ ಅದು ಸಿಹಿ ಜಾಸ್ತಿ ಆಗುತ್ತೆ. ಇನ್ನು ನಾರ್ಮಲ್ ಬಾಳೆಹಣ್ಣು ಇದು ನೋಡಿ, ತುಂಬ ಕಪ್ಪಾಗಿತ್ತು. ಅದರ ಮೇಲೆ ಸಿಪ್ಪೆ ತೆಗೆದುಕೊಂಡು ಮಿಕ್ಸಿನಲ್ಲಿ ಹಾಕಿ ಸುಮಾರು ಒಂದು ಐದು ಬಾಳೆಹಣ್ಣಿದೆ ಸಣ್ಣ ಸಣ್ಣದು, ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಪ್ಪಾಗೋಷ್ಟು ಬೆಲ್ಲ ತೆಗೆದುಕೊಂಡಿದ್ದೀನಿ, ಒಂದು ಕಪ್ಪಾಗೋಷ್ಟು ನೀರು ತೆಗೆದುಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕರಗಿಸ್ಕೊಳ್ಬೇಕು, ಪಾಕ ಏನೋ ಬೇಡ, ಜಸ್ಟ್ ಕರಗಿದರೆ ಸಾಕು. ಸೊ ನೋಡಿ, ಈಗ ಕರಗಿದೆ ಬೆಲ್ಲ. ಈಗ ಇದು ಕರಗಿದೆ, ಸಾಕು, ಕೆಳಗಿಳಿಸ್ಕೊಳ್ಳೋಣ. ಅರ್ಧ ಕಪ್ಪಾಗೋಷ್ಟು ಗೋಧಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಈಗ ಒಂದು ಅರ್ಧ ಕಪ್ ತೆಗೆದುಕೊಂಡಿದ್ದೀನಿ. ಅದೇ ಅರ್ಧ ಕಪ್ನಲ್ಲಿ ಅರ್ಧ ಕಪ್ ಆಗೋಷ್ಟು ನಾನು ತುಪ್ಪ ತೆಗೆದುಕೊಂಡಿದ್ದೀನಿ. ಈಗ ಅರ್ಧ ಕಪ್ ಆಗೋಷ್ಟು ನಾನು ಗೋಧಿ ಹಿಟ್ಟನ್ನು ತೆಗೆದುಕೊಂಡಿದ್ನಲ್ವ, ಅದನ್ನು ಈ ತುಪ್ಪದ ಜೊತೆ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಮತ್ತೆ ಸ್ವಲ್ಪ ಹೊತ್ತಿಗೆ ಮತ್ತೆ ಒಂದು ಅದರಲ್ಲೇ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಹಿಟ್ಟು ತೆಗೆದು ಮತ್ತೆ ಹಾಕ್ಕೊಳ್ತೀನಿ. ಈಗ ಹಾಕಿಲ್ಲ, ಒಂದು ಸ್ವಲ್ಪ ಹಾಕೋ, ಜಸ್ಟ್ ಫುಲ್ ಹೇಳಬೇಕಂದ್ರೆ ಮುಕ್ಕಾಲು ಕಪ್ ಹಾಕ್ಕೊಂಡಿದ್ದೀನಿ ನಾನು ಗೋಧಿ ಹಿಟ್ಟು. ಸೊ ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ. ಇವಾಗ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ರವೆನ ಹಾಕ್ಕೊಂಡಿದ್ದೀನಿ. ರವೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ದೀನಿ. ಟೋಟಲ್ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿರೋದು ಹಿಟ್ಟು ನೋಡಿದರೆ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಆಗ್ಬೋದು ಅಷ್ಟೇ. ನಿಮಗೆ ಹೀಗಿರಬೇಕು, ಅಂದರೆ ಉದುರುದುರು ಆಗಿರಬೇಕು. ಅದಾದಮೇಲೆ ಇದಕ್ಕೆ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ ಬಾಳೆಹಣ್ಣಿನ ಪೇಸ್ಟು, ಅದನ್ನು ಹಾಕ್ಕೊಳ್ಳೋವಂಥದ್ದು. ಸೊ ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಒಂದ್ಸರಿಗೆ ನಿಮಗೆ ಡ ಗಟ್ಟಿ ಅಂತ ಅನಿಸ್ಬಿಡುತ್ತೆ. ನಂತರ ಅದನ್ನು ಚೆನ್ನಾಗಿ ಈ ರೀತಿ ಪುಡಿ ಪುಡಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ನಾವೇನು ಕರಗಿಸಿಟ್ಕೊಂಡಿದ್ವಲ್ಲ ಬೆಲ್ಲದ ಪಾಕ, ಸೊ ಪಾಕ ಬರಲಿಕ್ಕಿಲ್ಲ, ಕರಗಿಸಿಟ್ಕೊಂಡಿದ್ವಲ್ಲ ಬೆಲ್ಲದ ಸಿರಪ್ಪು, ಸೊ ಅದನ್ನು ಸೋಸ್ಕೊಂಡಿದ್ದಕ್ಕೆ ಹಾಕ್ಕೊಳ್ಳೋವಂಥದ್ದು. ಆದಷ್ಟು ಲೋ ಫ್ಲೇಮಲ್ಲಿರಲಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮಿಕ್ಸ್ ಮಾಡಿಕೊಂಡಾಗ ಯಾವುದೇ ರೀತಿ ಗಂಟಿಲ್ಲದೆ ಈ ರೀತಿ ಬರುತ್ತೆ. ಹೀಗೇ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಈ ರೀತಿ ಆಗುತ್ತೆ. ಈಗ ನೋಡಿ, ಈಗ ಇದಕ್ಕೆ ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಲಾಸ್ಟಲ್ಲಿ ಒಂದು ಮೂರು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಲ್ರೆಡಿ ನೀವು ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ಇರಬೇಕಾದ್ರೆ ತುಪ್ಪ ಬಿಟ್ಕೊಳ್ಳುತ್ತೆ. ನೋಡಿ, ತುಪ್ಪ ಹೆಂಗೆ ಬಿಡ್ತಾ ಇದೆ ಸ್ಪೂನಲ್ಲಿ ನೋಡ್ತಾ ಇದ್ರಲ್ಲ. ಇದಾದ ತಕ್ಷಣವೇ ನೀವು ಕೆಳಗಿಳಿಸ್ಕೊಳ್ಳಿ. ಈಗ ನಾವು ಯಾವ ಪ್ಲೇಟಿಗೆ ಹಾಕ್ತಾಯಿದ್ದೀವಿ ಅದಕ್ಕೆ ತುಪ್ಪ ಸವರಿ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಈ ನಾವೇನು ಫ್ರೈ ಮಾಡ್ಕೊಂಡ್ವಿ ಹಲ್ವ, ಅದನ್ನೆಲ್ಲ ಇದಕ್ಕೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಈ ರೀತಿ. ಈಗ ನೋಡಿ, ಇದೊಂದು ಅರ್ಧ ಗಂಟೆ ತಣ್ಣೀಲಿಕ್ಕೆ ಬಿಡ್ತೇನೆ. ಈಗ ಕಟ್ ಮಾಡ್ಕೊಂಡಿದ್ದೀನಿ ಪೀಸನ್ನು. ನೋಡಿ, ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಪೀಸ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ, ಎಷ್ಟು ಚೆನ್ನಾಗಾಗುತ್ತೆ. ಕಪ್ಪಾಗಿರೋ ಬಾಳೆಹಣ್ಣು ಬಿಸಾಡಬೇಡಿ. ಕೆಲವರೆಲ್ಲ ದನ ಕೊಡ್ತಾರೆ, ಅದು ಕೂಡ ಒಳ್ಳೆಯದು. ಕೆಲವರು ಬಿಸಾಡ್ತಾರೆ. ಸೊ ನೀವು ಈ ರೀತಿ ಒಂದ್ಸರಿ ಹಲ್ವ ಮಾಡ್ಕೊಂಡು ನೋಡಿ, ತುಂಬಾ ಇಷ್ಟಪಟ್ಟು ತಿಂತೀರಾ.